ಬಿಜೆಪಿ ತೊರೆದು ಕಾಂಗ್ರೆಸ್ ಸೇರಿದ ಬಿಜೆಪಿಯ ಪ್ರಬಲ ನಾಯಕರು. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದಲ್ಲಿರುವ ಹಾಲಿಡೇ ಫಾರ್ಮ್ಸ್ನಲ್ಲಿ ನಗರಸಭೆ ಅಧ್ಯಕ್ಷರಾದ ಪೂರ್ಣಿಮಾ, ಬಿಜೆಪಿ ಪ್ರಬಲ ನಾಯಕರಾದ ಕೇಬಲ್ ಗಣೇಶ್, ಶಾರದಾ ಉಮೇಶ್, ಭಾರತಿಬಾಯಿ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ವೀರಣ್ಣ, ಟಿ ಬೇಗೂರು ಗ್ರಾಮ ಪಂಚಾಯಿತಿ ಸದಸ್ಯ ಗಣೇಶ್, ಅಂಜಿನಪ್ಪ, ಮುಖಂಡರಾದ ಕಪಾಲಿ ವೆಂಕಟೇಶ್, ಜಯರಾಮ್ ಸೇರಿದಂತೆ ಹತ್ತಾರು ಮಂದಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷ ತೊರೆದು ಕಾಂಗ್ರೆಸ್ ಪಕ್ಷವನ್ನ ಸೇರ್ಪಡೆಯಾದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್, ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವನ್ನು ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ, ಡಿಕೆ ಶಿವಕುಮಾರ್ ನೇತೃತ್ವದ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿರುವುದು ಸಂತೋಷಕರ ಸಂಗತಿ. ಕಾಂಗ್ರೆಸ್ ಪಕ್ಷಕ್ಕೆ ನಗರಸಭೆ ಅಧ್ಯಕ್ಷರು ಹಾಗೂ ಕೆಲ ಸದಸ್ಯರು ಕಾಂಗ್ರೆಸ್ ಪಕ್ಷವನ್ನ ಸೇರ್ಪಡೆಯಾಗಿದ್ದು ಪಕ್ಷಕ್ಕೆ ಬಲ ಬಂದಂತಾಗಿದೆ. ನಿರಂತರವಾಗಿ ಜನಪರ, ಅಭಿವೃದ್ಧಿ ಪರ ಸೇರಿದಂತೆ ಜನರ ಮಧ್ಯೆ ಇರುವಂತಹ ರಾಜಕೀಯ ಇರುವುದು ಬಹಳ ಕಡಿಮೆ. ಮುಂದಿನ ದಿನಗಳಲ್ಲಿ ನೆಲಮಂಗಲ ಕ್ಷೇತ್ರದಲ್ಲಿ ಸಾಕಷ್ಟು ಮಂದಿ ಕಾಂಗ್ರೆಸ್ ಪಕ್ಷವನ್ನ ಸೇರ್ಪಡೆಯಾಗಲಿದ್ದಾರೆ ಎಂದರು.
ನಗರಸಭಾ ಸದಸ್ಯರು ನೆಲಮಂಗಲ ನಗರಸಭಾ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಆಗಬೇಕು, ನಿಮ್ಮ ಪಕ್ಷದ ಮತ್ತು ಸರ್ಕಾರದ ಅಭಿವೃದ್ಧಿಯ ವೇಗವನ್ನು ಮೆಚ್ಚಿ ಕಾಂಗ್ರೆಸ್ ಪಕ್ಷವನ್ನು ಸೇರ್ತೀವಿ ಅಂತ ಅವರೇ ಭಾಳ ಉತ್ಸುಕರಾಗಿ ಬಂದರು. ನಾವು ನಮ್ಮ ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರು ಮತ್ತು ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಮುಖಂಡರುಗಳು ಅವ್ರನ್ನ ಪ್ರೀತಿಪೂರ್ವಕವಾಗಿ ಬಂದಂಥವ್ರನ್ನ ಅವರು ಕೊಟ್ಟಂಥ ಆಹ್ವಾನ ತಿರಸ್ಕಾರ ಮಾಡೋದು ಬೇಡ ಅಂತೇಳಿ ಅವ್ರಿಗೆ ಗೌರವವನ್ನು ಕೊಟ್ಟು ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಂಡಿದ್ದೀವಿ.
ಸರ್, ಸಾಮಾನ್ಯವಾಗಿ ಕೆಲವೊಂದು ಬರ್.
ಜಂಪಿಂಗ್ ಸ್ಟಾರ್ಸು ನಮ್ಮಲ್ಲಿ ನನ್ನ ಹತ್ರಕ್ಕೆ ಬಂದವರು ಯಾರೂ ವಾಪಸ್ ಹೋಗಲಿಲ್ಲ. ನಾನು ಶಾಸಕನಾದ ನಂತರ ಯಾರು ನನ್ನ ಸಂಪರ್ಕಕ್ಕೆ ಬರ್ತಾರೆ, ನಮ್ಮ ಪಕ್ಷದ ಸಂಪರ್ಕಕ್ಕೆ ಬರ್ತಾರೆ, ಅವರ ಒಂದು ಗೌರವಕ್ಕೆ, ಅವರ ತೂಕಕ್ಕೆ ತಕ್ಕಂತೆ ನಾವು ಗೌರವವನ್ನು ಕೊಟ್ಟು ಪ್ರೀತಿ ವಿಶ್ವಾಸವನ್ನು ತೋರಿಸು ತೋರಿಸಿ ಪಕ್ಷದಲ್ಲಿ ಮತ್ತು ಸರ್ಕಾರದಲ್ಲಿ ಏನು ಅವ್ರಿಗೇನ ಸಹಕಾರ ಕೊಡಬೇಕು ಕೊಟ್ಟಿದ್ದೇವೆ. ಜಂಪಿಂಗ್ ಸ್ಟಾರ್ ಅಂತಕ್ಕಂಥದ್ದು ನೆಲಮಂಗಲದಲ್ಲಿ ಏನು ಅದು ಅಪ್ಲೈ ಆಗಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.